ಎಲ್ರಿಗೂ ನಮಸ್ತೆ. ನನ್ನ ಎಲ್ಲ ವೀಕ್ಷಕರಿಗೂ ನವರಾತ್ರಿಯ ದಸರಾ ಹಬ್ಬದ ಶುಭಾಶಯಗಳು ಅಂತೇಳಿ ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋನ ನಿಮಗೆ ತಿಳಿಸ್ತಾ ಬರ್ತೀನಿ. ಸೊ ಇವತ್ತು ಏನ್ ವಿಶೇಷ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ದುರ್ಗಾದೇವಿ ಚಾಮುಂಡೇಶ್ವರಿ ದೇವಿಯನ್ನು ಯಾವ ರೂಪದಲ್ಲಿ ಪೂಜಿಸಬೇಕು, ಐದನೇ ದಿನದ ವಿಶೇಷ ಕತೆ ಏನು, ಈ ದಿನ ಯಾವ ಬಣ್ಣದ ವಸ್ತ್ರ, ನೈವೇದ್ಯ, ಪುಷ್ಪ, ಮಂತ್ರ ಪಾಲಿಸಬೇಕೆಂದು ಈ ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ.
26 ನವರಾತ್ರಿಯ ಐದನೇ ದಿನ.
ಸೊ ಈ ಒಂದು 4 ದಿನಗಳಂದು ಸಾಕ್ಷಾತ್ ಪಾರ್ವತಿ ದೇವಿ, ಮಹೇಶ್ವರಿ ದೇವಿಯ 4 ಅವತಾರಗಳನ್ನು ನೋಡಿದ್ದೇವೆ. ಹಿಮವಂತನ ಮಗಳಾದ ಶೈಲಪುತ್ರಿ, ನಂತರ ಶಿವನನ್ನು ಆರಾಧಿಸಿ ಪೂಜಿಸಿ ಮೆಚ್ಚಿಸುವ ಬ್ರಹ್ಮಚಾರಿಣಿ, ನಂತರ ಭಯಂಕರ ರೂಪದ ಶಿವನನ್ನು ಮದುವೆ ಮಂಟಪದಲ್ಲಿ ನೋಡಿ ಅದೇ ಸ್ವರೂಪವನ್ನು ತಾಳಿ ಒಲಿಸಿಕೊಳ್ಳಲು ಚಂದ್ರಘಂಟ, ನಂತರ ರಾಕ್ಷಸನನ್ನು ನಾಶ ಮಾಡುವ ಸ್ವರೂಪದ ಕೂಷ್ಮಾಂಡ ದೇವಿ. ಐದನೇ ದಿನದಂದು ದೇವಿಯು ಸ್ಕಂದ ಮಾತೆಯಾಗಿ ತನ್ನ ಭಕ್ತರಿಗೆ ಕಾಣಿಸಿಕೊಳ್ಳುತ್ತಾಳೆ. ಈ ದುರ್ಗಾದೇವಿ ರೂಪಗಳಲ್ಲಿ ಒಂದಾದ ಸ್ಕಂದಮಾತಾ ದೇವಿಯು ರೂಪವನ್ನು ನವರಾತ್ರಿ ಹಬ್ಬದ ಐದನೇ ದಿನದಂದು ಪೂಜಿಸುವುದು.
ದುರ್ಗಾದೇವಿಯು ತನ್ನ ಸ್ಕಂದಮಾತಾ
ಅವತಾರದಲ್ಲಿ 4 ತೋಳುಗಳನ್ನು ಹೊಂದಿರ್ತಾಳೆ. ಇದರಲ್ಲಿ ತನ್ನ ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವ ಕಾರ್ತಿಕೇಯನನ್ನು ಹಿಡಿದುಕೊಂಡಿದ್ದಾಳೆ, ಇನ್ನೊಂದು ಕೈಯಲ್ಲಿ ವರಮುದ್ರೆಯನ್ನು ಹಿಡಿದುಕೊಂಡಿದ್ದಾಳೆ. ಇದರಿಂದ ಆಕೆ ಭಕ್ತರನ್ನು ಆಶೀರ್ವದಿಸುತ್ತಾಳೆ. ಹಾಗೆ ಇನ್ನು ಎರಡೂ ಕೈಗಳಲ್ಲಿ ಕಮಲದ ಹೂಗಳು ಹಿಡಿದುಕೊಂಡಿರುತ್ತಾಳೆ. ಸಿಂಹದ ಮೇಲೆ ಕುಳಿತು ಸಂಚಾರ ಮಾಡುತ್ತಾಳೆ. ತಾರಕಾಸುರನ ಉಪಟಳದಿಂದ ದೇವಾನುದೇವತೆಗಳು ಹಾಗೂ ಭೂಮಿಯ ಜನರು ದುಃಖ ಪೀಡಿತರಾಗಿರ್ತಾರೆ. ತಾರಕಾಸುರನು ಬ್ರಹ್ಮನ ಒಂದು ವರಬಲದಿಂದ ಕೊಬ್ಬಿರ್ತಾನೆ. ಶಿವಪಾರ್ವತಿಯರ ಸ್ಕಂದನಿಗೆ ಮಾತ್ರವೇ ತನಗೆ ಮರಣ ಎಂದು ಅವನು ವಿಶೇಷ ವರ ಪಡೆದಿರ್ತಾನೆ. ಆದ್ರೆ ಅದು ಸಾಧ್ಯವಾಗೋದಿಲ್ಲ ಎಂದು ಆತ ನಂಬಿರ್ತಾನೆ. ಆದ್ರೆ ಪಾರ್ವತಿ ಹಾಗೂ ಶಿವನ ಮದುವೆಯಾದ ಬಳಿಕ ಸ್ಕಂದಮಾತ ಮತ್ತು ಷಣ್ಮುಖನು ಜನ್ಮ ತಾಳುತ್ತಾನೆ. ಷಣ್ಮುಖನನ್ನೇ ತಮ್ಮ ದೇವಸೈನ್ಯಕ್ಕೆ ದೇವತೆಗಳು ಸೇನಾನಿಗಳಾಗಿರುತ್ತಾರೆ. ದೇವಿಯು ಸೇರಿದಂತೆ ಸರ್ವರು ಈತನಿಗೆ ತಮ್ಮ ಶಕ್ತಿಗಳನ್ನು ನೀಡುತ್ತಾರೆ. ಸ್ಕಂದನು ದೇವಸೇನಾ ಸಮೇತರಾಗಿ ತೆರಳಿ ತಾರಕಾಸುರನನ್ನು ಘೋರ ಯುದ್ಧದಲ್ಲಿ ಕೊಂದು ಮರಳುತ್ತಾನೆ.
ತನ್ನ ಸೈನ್ಯದ
ಹೀಗೆ ತಾಯಿ ತನ್ನ ಶಕ್ತಿಯಿಂದ ತಾರಕಾಸುರನನ್ನು ಕೊಂದು ಸ್ಕಂದನನ್ನು ಅಂದ್ರೆ ಸುಬ್ರಹ್ಮಣ್ಯನನ್ನು ತೊಡೆಯ ಮೇಲೆ ಕೂರಿಸಿಕೊಂಡಿರುವ ಜಗನ್ಮಾತೆಯ ಸ್ಕಂದಮಾತಾ ದೇವಿ ಎಂದು ಕರೆಯಲಾಗುತ್ತೆ. ಸ್ಕಂದಮಾತಾ ದೇವಿಯನ್ನು ಆರಾಧಿಸುವ ಭಕ್ತರು ದುರ್ಗೆಯ ಆಶೀರ್ವಾದ ಅಷ್ಟೇ ಅಲ್ಲದೆ ಮಗನಾದ ಸ್ಕಂದನ ಆಶೀರ್ವಾದನನ್ನು, ಸುಬ್ರಹ್ಮಣ್ಯನ ಸ್ವಾಮಿಯ ಅನುಗ್ರಹವನ್ನು ಪಡೆಯಬಹುದು. ಈ ಅವತಾರವನ್ನು ಪೂಜಿಸೋದ್ರಿಂದ ಭಕ್ತರು ಎಲ್ಲಾ ಕಷ್ಟಗಳಿಂದ ಮುಕ್ತರಾಗಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಸಂತಾನದ ಸಮಸ್ಯೆಗಳೆಲ್ಲ ದೂರವಾಗಿ ಸಂತಾನ ಫಲ ಸಿಗುತ್ತದೆ. ಸ್ಕಂದಮಾತೆಗೆ 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು ಹಾಗೂ ಎರಡು ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಇನ್ನೊಂದು ಹಸ್ತವು ಅಭಯ ಮುದ್ರೆಯಲ್ಲಿದ್ದು ಸದಾ ತನ್ನ ಭಕ್ತರಿಗೆ ಆಶೀರ್ವಾದ ಮಾಡುತ್ತಾಳೆ. ಇವಳ ಶರೀರದ ಬಣ್ಣವು ಸಂಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಆಸನದಲ್ಲಿ ವಿರಾಜಮಾನಳಾಗಿರುತ್ತಾಳೆ. ಈ ಕಾರಣಕ್ಕಾಗಿ ಇವಳನ್ನು ಪದ್ಮಸನಾ ದೇವಿ ಎಂದು ಕರೆಯುತ್ತಾರೆ. ದೇವಿಯು ಸ್ಕಂದಮಾತೆಯ ವಾಹನವಾಗಿರುತ್ತೆ.
ಇಂದು
ಸ್ಕಂದ ಮಾತಾ ದೇವಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4:33ರಿಂದ 5:21ರ ಒಳಗೆ ಪೂಜಿಸಬಹುದು. ನಂತರ ಅಭಿಜಿತ್ ಮುಹೂರ್ತದಲ್ಲಿ ಬೆಳಗ್ಗೆ 11:47ರಿಂದ 12:35 ನಿಮಿಷದ ಒಳಗೆ ಪೂಜಿಸಬಹುದು. ಸಂಜೆ ಪೂಜೆ ಮಾಡುವವರು 6:13ರಿಂದ 6:36 ನಿಮಿಷದ ಒಳಗೆ ಪೂಜೆ ಮಾಡಬಹುದು. ಸ್ಕಂದಮಾತಾ ದೇವಿಗೆ ಈ ದಿನ ಹಸಿರು ಬಣ್ಣದ ಸೀರೆ ಅಥವಾ ರವಿಕೆ ಕಣವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಬೇಕು. ಹಸಿರು ಬಣ್ಣ ಮಿಶ್ರಣವಿರುವ ವಸ್ತ್ರವನ್ನು ಕೂಡ ದೇವಿಗೆ ಅರ್ಪಿಸಬಹುದು, ಪೂಜೆ ಮಾಡಬಹುದು ಕೂಡ. ಈ ಬಣ್ಣ ಪಾಲಿಸಬೇಕು. ಈ ದಿನ ಸ್ಕಂದಮಾತಾ ದೇವಿಗೆ ಕೆಂಪು ಬಣ್ಣದ ಪುಷ್ಪಗಳಿಂದ ಅಲಂಕಾರ ಮಾಡಬಹುದು. ಗುಲಾಬಿ ಕಮಲದ ಪುಷ್ಪಗಳ ಜೊತೆ ವಿವಿಧ ಪುಷ್ಪಗಳಿಂದಲೂ ದೇವಿಗೆ ಅಲಂಕಾರ ಹಾಗೂ ಪೂಜೆ ಮಾಡಬಹುದು. ದುರ್ಗಾದೇವಿ ಮಾತೆಯು ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆ ಈ ದಿನ ಕಾಣಿಸಿಕೊಳ್ಳುವುದರಿಂದ ಸುಬ್ರಹ್ಮಣ್ಯ ಸ್ವಾಮಿಯು ಮಂಗಳಗ್ರಹಕ್ಕೆ ಅಧಿಪತಿ ಆಗಿರುತ್ತಾನೆ. ಸೊ ಈ ದಿನ ಕೆಂಪು ಪುಷ್ಪಗಳನ್ನು ಮುಖ್ಯವಾಗಿ ಪೂಜೆಯಲ್ಲಿ ಬಳಸಬೇಕು. ಇಂದು ಸ್ಕಂದ ಮಾತಾ ದೇವಿಗೆ ಬಾಳೆಹಣ್ಣಿನ ರಸಾಯನ ಮಾಡಿ ಭಕ್ತಿಯಿಂದ ನೈವೇದ್ಯ ಅರ್ಪಿಸಬೇಕು. ಜೊತೆಗೆ ಹೆಸರುಕಾಳಿನಿಂದ ಮಾಡಿದ ಪದಾರ್ಥಗಳನ್ನು ಪೊಂಗಲ್ ಕೂಡ ನೈವೇದ್ಯವಾಗಿ ಇಡ್ಬೋದು. ಏನು ಸಾಧ್ಯವಾಗಿಲ್ಲ ಅಂದ್ರೆ ಬಾಳೆಹಣ್ಣೇ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಈ ದಿನ ಮನೆಗಳಲ್ಲೆಲ್ಲ ದೇವಸ್ಥಾನಗಳಲ್ಲಿ ಓಂ ದೇವಿ ಸ್ಕಂದ ಮಾತಾಯ ನಮಃ ಎಂದು 108 ಬಾರಿ ಹೇಳಿಕೊಂಡ್ರೆ ದುರ್ಗೆಯ ಅನುಗ್ರಹದಿಂದ ಕಷ್ಟದ ಜೀವನ ಅಂತ್ಯವಾಗಿ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಸ್ಕಂದ ಮಾತೆಯು ಅನುಗ್ರಹ ಸಿಕ್ಕರೆ ವ್ಯಾಪಾರ ರಂಗದಲ್ಲಿ ಯಶಸ್ಸು, ಜೀವನ ನಡೆಸಲು ಹೆಚ್ಚು ಬುದ್ಧಿವಂತಿಕೆ, ಮಕ್ಕಳ ಓದಿನಲ್ಲಿ ಯಶಸ್ಸು, ಸಂತಾನ ಸಮಸ್ಯೆಗಳು ಹೀಗೆ ನೆಮ್ಮದಿ ಕೂಡ ಇರುತ್ತೆ. ಇದಿಷ್ಟು ಐದನೇ ದಿನದ ಸ್ಕಂದ ಮಾತಾ ದೇವಿಯ ಮಹಿಮೆ ಹಾಗೂ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡಿದ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇವಾಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ಒಂದು ಲಾಗಲ್ಲಿ ವಿಶೇಷವಾಗಿ ನಾನು ನೆಕ್ಸ್ಟ್ ಆರನೇ ದಿನದ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ ಇನ್ನೊಂದೊಳ್ಳೆ ಟಾಪಿಕ್ ಒಂದಿಗೆ. ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಟೇಕ್ ಕೇರ್ ಎಲ್ರಿಗೂ, ನಮಸ್ತೆ.